ಬ್ಯಾಕ್. ಬಳ್ಳಾರಿಯಲ್ಲಿ ಪತಿಯಿಂದಲೇ ಪತ್ನಿಯ ಭೀಕರ ಹತ್ಯೆಯಾಗಿದೆ. ಕೊಡಲಿಯಿಂದ ಕೊಚ್ಚಿ ಇಪ್ಪತ್ತೆರಡು ವರ್ಷದ ಲಿಂಗಮ್ಮ ಬರ್ಬರವಾಗಿ ಕೊಲೆಯಾಗಿದ್ದಾರೆ. ಸಿರಗುಪ್ಪ ತಾಲೂಕಿನ ಮುದ್ದಟನೂರು ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಬಳ್ಳಾರಿಯಲ್ಲಿ ಪತಿಯಿಂದಲೇ ಪತ್ನಿಯ ಭೀಕರ ಹತ್ಯೆಯಾಗಿದೆ. ಕೊಡ್ಲಿಯಿಂದ ಕೊಚ್ಚಿ ಇಪ್ಪತ್ತೆರಡು ವರ್ಷದ ಲಿಂಗಮ್ಮ ಬರ್ಬರವಾಗಿ ಕೊಲೆಯಾಗಿದ್ದಾರೆ. ಸಿರಗುಪ್ಪ ತಾಲೂಕಿನ ಮುದ್ದಟನೂರು ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಪತ್ನಿಯ ಶೀಲ ಶಂಕಿಸಿ ಕೊಲೆ ಮಾಡಿದ್ದಾನೆ ಪಾಪಿ ಪತಿ ದೇವರಾಜ್. ಕೊಡಲಿಯಿಂದ ಹೆಂಡತಿಯ ಕತ್ತು ಸೀಳಿ ಕೊಲೆಗೈದಿದ್ದಾನೆ ಪತಿ. ನೀವು ಕೂಡ ನೋಡ್ತಾ ಇದ್ದೀರಾ ಆತನ ಚಿತ್ರವನ್ನ. ಇನ್ನು ಘಟನಾ ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಶೋಭಾರಾಣಿ ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸುಮಾರು ಎರಡರಿಂದ ಎರಡೂವರೆ ಗಂಟೆಯ ಸಮಯದಲ್ಲಿ ದೇವರಾಜ್ ಇಪ್ಪತ್ತ್ಮೂರು ವರ್ಷ, ಮುದ್ದಟನೂರು ಇವರು ತಮ್ಮ ಹೆಂಡತಿಯಾದ ಲಿಂಗಮ್ಮ ಇಪ್ಪತ್ತೆರಡು ವರ್ಷ ವಯಸ್ಸಿನವರು ಅವ್ರನ್ನ ಒಂದು ಮರ್ಡರ್ ಮಾಡಿರ್ತಾರೆ ಅಂತ ವಿಚಾರ ತಿಳಿದು ಬರ್ತದೆ.
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ ಮಾತಾಡ್ತಾರೆ.
ತದನಂತರ ಮೃತೆ ಲಿಂಗಮ್ಮ ಅವರ ತಂದೆ ದ್ಯಾವಣ್ಣ ಅವರು ತಾಳೂರಿನಲ್ಲಿ ವಾಸ ಇರ್ತಾರೆ. ಅವರು ಕೊಟ್ಟಿರುವಂಥ ಒಂದು ಫಿರ್ಯಾದದ ಮೇಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡಿರುತ್ತೆ. Crime number one forty one oblique twenty five under section one nought three sub clause one B N S ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ.
ಕಾರಣ ಏನಂತ?
ದೇವರಾಜ್ ಅವರಿಗೆ ಲಿಂಗಮ್ಮ ಅವ್ರ ಬಗ್ಗೆ ಸ್ವಲ್ಪ ಅನುಮಾನ ಇರ್ತದೆ. ಆಗಾಗ ಗಂಡ ಹೆಂಡತಿಗೆ ಜಗಳ ಆಗ್ತಾ ಇರುತ್ತೆ. ಸುಮಾರು ಐದು ವರ್ಷದ ಹಿಂದೆ ಅವರು ಮದುವೆ ಆಗಿರ್ತಾರೆ, ಆದರೆ ಮಕ್ಕಳಿರಲ್ಲ. ಸೊ ಅವಾಗವಾಗ ಜಗಳ ಆಗ್ತಾ ಇರೋದು. ನಿನ್ನೆ ನೈಟು ಸ್ವಲ್ಪ ಜಗಳ ಆಗುತ್ತೆ, ಅದು ಕಂಟಿನ್ಯೂ ಆಗಿ ಬೆಳಗಿನ ಜಾವ ಸುಮಾರು ಎರಡು ಎರಡೂವರೆ ಗಂಟೆಯಲ್ಲಿ ಒಂದು ಕೊಡಲಿನ ತಗೊಂಡು ಕುಡ್ ಕುಡ್ಡಲಿ ಅದು ತಗೊಂಡು ಕತ್ತು ಕುಯ್ದಿರ್ತಾರೆ.
ಅದೇ ಯಾವ ಊರು ಆಯಮ್ಮಂದು? ತವರು, ತವ್ರ ಮನೆ.
ಅವ್ರದ್ದು ತಾಳು ಇದು ಮುದ್ದಟ್ನು.
ಇವ್ರ ಗಂಡ ಮನೆ ಮುದ್ದು ಮುದ್ದು ಅದೇ ರೀಸನ್ ಅನುಮಾನ ಅಷ್ಟೇ ನನಗೆ.
ಹ್ಞೂ ಅಷ್ಟೇ ಅನುಮಾನ.
ಅನುಮಾನ. ಮಕ್ಕಳಾಗಿಲ್ಲ ಮೇಡಮ್?
ಮಕ್ಕಳಾಗಿಲ್ಲ, ಫೈವ್ ಇಯರ್ಸಿಂದ ಮಕ್ಕಳಾಗಿರಲ್ಲ,
ಹಾಂ.
ಐದು ವರ್ಷ ಆಗಿರುತ್ತೆ ಮದುವೆ.
ಅವನು ವರ್ಕ್ ಏನು ಬೇಸಿಕಲಿ?
ಅವ್ನು ಡ್ರೈವರ್ ಇರ್ತಾನೆ.
ಡ್ರೈವರ್. ಅದೇ ಓನ್ ವೆಹಿಕಲ್ ಇದೆ?
ಹ್ಞೂ.
ಓನ್ ವೆಹಿಕಲ್ ಇದೆ ಸುಮ್ಮನೆ.